Davanagere ಹೊರವಲಯದ ಅವರ್ಗೆರೆ ದನವಿನ ಓಣಿ ಗೋಮಾಳದಲ್ಲಿ ವಸತಿ ನಿವೇಶನ ರಹಿತ ನಿರಾಶ್ರಿತರ ಗುಡಿಸಲುಗಳ ತೆರವು ಕಾರ್ಯಾಚರಣೆಯಿಂದ ಬೀದಿ ಪಾಲಾಗಿರುವ ಸಂತ್ರಸ್ತರಿಗೆ ವಸತಿ ಭದ್ರತೆ ನೀಡುವಂತೆ ಆಗ್ರಹಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಧರಣಿ ಸತ್ಯಾಗ್ರಹ ನಡೆಸಲಾಯಿತು. ನಗರದ ಎಸಿ ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸಿದ ಪ್ರತಿಭಟನಾಕಾರರು ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಅವರ್ಗೆರೆ ದನವಿನ ಓಣಿ ಗೋಮಾಳದಲ್ಲಿ ವಸತಿ ನಿವೇಶನ ರಹಿತ ನಿರಾಶ್ರಿತರು ನಿರ್ಮಿಸಿಕೊಂಡಿದ್ದ 250ರಿಂದ 300 ಗುಡಿಸಲುಗಳನ್ನು ಯಾವುದೇ ಮಾಹಿತಿ ನೀಡದೆ ಜಿಲ್ಲಾಧಿಕಾರಿಗಳ ಮೌಖಿಕ ನಿರ್ದೇಶನದಂತೆ 2022ರಲ್ಲಿ davanagere ಮಹಾನಗರ ಪಾಲಿಕೆ ಆಯುಕ್ತರು, ತಹಶೀಲ್ದಾರ್ ಅವರು ತಮ್ಮ ಸಿಬ್ಬಂದಿಯೊಂದಿಗೆ ಗುಡಿಸಲುಗಳನ್ನು ನೆಲಸಮ ಮಾಡಿ ಅವರನ್ನು ಬೀದಿ ಪಾಲು ಮಾಡಿದ್ದು, ಇದುವರೆಗೆ ಯಾವುದೇ ನಿವೇಶನ ನೀಡಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ನಿವೇಶನ ರಹಿತರಿಗೆ ಕೂಡಲೇ ನಿವೇಶನ ಕಲ್ಪಿಸಿಕೊಡಬೇಕು, ಇಲ್ಲದೇ ಇದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸುವ ಎಚ್ಚರಿಕೆಯನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ನೀಡಿದ್ದಾರೆ.
ಇದೊಂದು ಈ davanagere ಜಿಲ್ಲೆಯಲ್ಲಿ 2022 ಮಾರ್ಚ್ 4ನೇ ತಾರೀಕು ನಡೆದಂಥ ಒಂದು ಕರಾಳ ದಿನದ ಒಂದು ಪರಿಣಾಮವಾಗಿ ಇವತ್ತು ನಾವು ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. 2022 ಮಾರ್ಚ್ 4ನೇ ತಾರೀಕು ಜಿಲ್ಲಾಡಳಿತ ಈಗೇನು ಅವರಿಗೇರಿನಲ್ಲಿ ನಿರಾಶ್ರಿತರು ಗುಡಿಸಲು ಹಾಕ್ಕೊಂಡಿರ್ತಕ್ಕಂಥ 250ರಿಂದ 300 ಜನ ಗುಡಿಸಲು ಹಾಕ್ಕೊಂಡಿದ್ದರು. ರಾತ್ರಿ 2 ಗಂಟೆ ಸಂದರ್ಭದಲ್ಲಿ, ಬೆಳಗಿನ ಜಾವ 2 ಗಂಟೆ ಸಂದರ್ಭದಲ್ಲಿ ನಮಗೆ ಯಾರಿಗೂ ಮಾಹಿತಿ ನೀಡ್ದಂಗೆ, ನಮಗೆ ಯಾರಿಗೂ ಸೂಚನೆ ಕೊಡ್ದಂಗೆ ಇಡೀ ಗುಡಿಸಲುಗಳನ್ನು ಧ್ವಂಸ ಮಾಡೋದ್ರ ಮುಖಾಂತರ ಈ ಜಿಲ್ಲಾಡಳಿತ, ನಗರ ಪಾಲಿಕೆ ಆಯುಕ್ತರು ಮತ್ತು ತಹಸೀಲ್ದಾರರು, ಪೊಲೀಸ್ ಸಿಬ್ಬಂದಿಯೊಂದಿಗೆ ಇವತ್ತು ಆ ದಿನ ನಮಗೆಲ್ಲ ಇಡೀ ಒಂದು ದಿಗ್ಭ್ರಮೆಯನ್ನು ಮೂಡಿಸ್ತಕ್ಕಂಥ ಒಂದು ದಿನ. ಆ ಒಂದು ಕರಾಳ ದಿನವನ್ನು ನಾವು ಇವತ್ತು ಹೋರಾಟದ ಮುಖಾಂತರ ನಮಗೆ ಅವತ್ತು ಏನು ಒಕ್ಕಲೆಬ್ಸಿದ್ರು ಈ ಒಂದು 250-300 ಜನ ಗುಡಿಸಲುಗಳನ್ನು ತೆರವುಗೊಳಿಸಿ ಅವರಿಗೆ ಪುನರ್ವಸತಿ ಕಲ್ಪಿಸ್ಕೊಡ್ಬೇಕು. ಅವರಿಗೆ ಅವತ್ತೇನು ಗುಡಿಸಲುಗಳನ್ನು ಕಿತ್ಕೊಂಡು ಹಾಳು ಮಾಡಿದ್ರು ಅದಕ್ಕೆ ಪರಿಹಾರ ಕೊಡಬೇಕು ಮತ್ತು ನಮಗೆ ಶಾಶ್ವತ ನೆಲೆ ಕಲ್ಪಿಸ್ಕೊಡ್ಬೇಕು ಅನ್ನೋಂಥ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ನಾವು ಸರ್ಕಾರದ ಗಮನಕ್ಕೆ ತರೋಂಥ ಒಂದು ಹೋರಾಟವನ್ನು ಇವತ್ತು ಸಾಂಕೇತಿಕವಾಗಿ ಇವತ್ತು ಒಂದು ದಿನ ನಾವು ಇವತ್ತು ಸಾಂಕೇತಿಕವಾಗಿ ಉಪವಿಭಾಗಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸ್ತಾ ಇದ್ದೇವೆ. ಈ ಒಂದು ಮನವಿಯನ್ನು ಅವರು ಇನ್ನು ಕೆಲವೇ ದಿನಗಳಲ್ಲಿ ನಮಗೆ ಭರವಸೆ ಕೊಡದೇ ಇದ್ದರೆ ನಾವು ಜಿಲ್ಲಾಧಿಕಾರಿಗಳವರ ಕಚೇರಿ ಎದುರು ಅನಿರ್ದಿಷ್ಟಾವಧಿವರೆಗೆ ನಾವು ಹೋರಾಟವನ್ನು ಮಾಡಬೇಕು ಅಂತ ಈ ಒಂದು ನಿರ್ಧಾರವನ್ನು ತಗೊಂಡಿದ್ದೇವೆ. ಇವತ್ತು 2022ರಲ್ಲಿ ಏನು ಧ್ವಂಸ ಮಾಡಿರ್ತಕ್ಕಂಥ 250-300 ಗುಡಿಸಲುಗಳನ್ನು ಅವತ್ತು ಆ ಸಾಮಾನುಗಳು ಎಲ್ಲದವು, ನೀವು ಅವತ್ತು ತಗೊಂಡು ಹೋಗಿರ್ತಕ್ಕಂಥ ಸಾಮಾನುಗಳು ಇಲ್ಲಿವರೆಗೂ ಕೊಡಲಿಲ್ಲ. ಮತ್ತು ಬೇರೆ ಬೇರೆ ಕಡೆ ಇರ್ತಕ್ಕಂಥ ಈ ಜನರನ್ನ ಬೀದಿ ಪಾಲು ಮಾಡಿರ್ತಕ್ಕಂಥ ಜನರು ಒಂದು ಕಡೆ ನೆಲೆ ನಿಲ್ತಂಥ ಸಂದರ್ಭದಲ್ಲಿ ಅವ್ರನ್ನ ಮತ್ತೆ ಒಕ್ಕಲೆಬ್ಬಿಸತಕ್ಕಂಥ ಹುನ್ನಾರ ನಡೀತಾ ಇದೆ.
ಆ ಜನಗಳು ಎಲ್ಲಿದ್ದಾರೋ ಅಲ್ಲಿ ಅವ್ರಿಗೆ ರಕ್ಷಣೆ ಕೊಡಬೇಕು, ಅವ್ರಿಗೆ ಮೂಲಭೂತ ಸವಲತ್ತು ಕೊಡಬೇಕು. ನಾವು ಅವರಿಗೆ ದನವಿನ ಒಡಿನಲ್ಲಿ ಹಾಕ್ಕೊಂಡಿರ್ತಕ್ಕಂಥ ಗುಡಿಸಲುಗಳನ್ನು ತೆರವುಗೊಳಿಸಿರ್ತಕ್ಕಂಥ ಅಧಿಕಾರಿಗಳ ಮೇಲೆ ಶಿಸ್ತು ಕ್ರಮ ತಗೋಬೇಕು ಅನ್ನೋಂಥ ಒಂದು ಉದ್ದೇಶ ಇಟ್ಕೊಂಡು ನಾವು PCR ಕೇಸನ್ನು ಕೂಡ ಅವ್ರ ಮೇಲೆ ಹಾಕ್ಸಿದ್ದೀವಿ, ಕಮಿಷನರ್ ಮೇಲೆ, ತಹಸೀಲ್ದಾರ್ ಮೇಲೆ. ಜಿಲ್ಲಾಧಿಕಾರಿಗಳು ಈ ಒಂದು ತಕ್ಷಣ ಈ ಒಂದು ಮಧ್ಯಪ್ರವೇಶ ನಮಗೆ ನ್ಯಾಯ ಒದಗಿಸಬೇಕು ಅಂತಂದೇಳಿ ಇವತ್ತು ನಾವು ಹೋರಾಟವನ್ನು ಆರಂಭಿಸಿದ್ದೀವಿ.